ಅಯೋಧ್ಯೆಯ ರಾಮಲಲ್ಲಾ ಮೂರ್ತಿಯನ್ನು ಬಹಳ ಅದ್ಭುತವಾಗಿ ಕೆತ್ತೋದ್ರ ಮುಖಾಂತರ ಇಡೀ ದೇಶದ ಗಮನ ಸೆಳೆದಿರ್ತಕ್ಕಂಥ ಮೈಸೂರಿನ ಖ್ಯಾತ ಶಿಲ್ಪಿ ಅರುಣ್ ಯೋಗಿರಾಜ್ ಅವರು ನಮ್ಮ ಜೊತೆ ಇದ್ದಾರೆ. ಇವತ್ತು ಇಡೀ ದೇಶವೇ ಹೆಮ್ಮೆ ಪಡುವಂಥ ಅದ್ಭುತವಾದ ಕೆಲಸವನ್ನು ಮಾಡಿ ಮೈಸೂರಿಗೆ ತವರು ಜಿಲ್ಲೆಗೆ ವಾಪಸ್ ಬಂದಿದ್ದಾರೆ. ಅವರನ್ನು ಕೇಳೋಣ. ಸರ್, ಮೊದಲಿಗೆ BTVಯ ವಾಹಿನಿಯ ಪರವಾಗಿ ತಮಗೆ ಅಭಿನಂದನೆಗಳು.
Thank you sir, thank you.
ಇದೇ ಮೊದಲನೇ ಬಾರಿಗೆ ಬಹುಶಃ ಮೈಸೂರಿಗೆ ಬಂದಿದ್ದೀರಿ. ಸುಮಾರು 6 ತಿಂಗಳ ನಂತರ ನಮ್ಮ ಕೆತ್ತನೆ ಕಾರ್ಯಗಳನ್ನ ಮುಗಿಸಿದ ನಂತರ ಮೈಸೂರು ಬಂದು ಹೇಗೆ ಅನಿಸ್ತಾ ಇದೆ ಸರ್?
ಯಾವಾಗಲೂ ನಮ್ಮ ತಾಯ್ನಾಡಿಗೆ ವಾಪಸ್ ಬರೋದು ಭಾಳ ಸಂತೋಷದ ವಿಷಯ. ಅಲ್ಲಿ ಇದ್ದಾಗಲಿಂದ ನಾನು ಅನ್ಕೋತಾ ಇರ್ತೀನಿ ಯಾವಾಗ ಬರಬೇಕು, ಯಾವಾಗ ಹೋಗಬೇಕು ಅಂತ. ಬಟ್ ಬಂದ ಮೇಲೆ ನೀವೆಲ್ಲ ನೀಡ್ತಿರೋ ಪ್ರೀತಿ ನೋಡಿದ್ರೆ ಅದಕ್ಕಿಂತ ಏನಂತಾರೆ ಹೃದಯ ತುಂಬಿ ಬರ್ತಾ ಇದೆ. ಜೊತೆಗೆ ಜವಾಬ್ದಾರಿಗಳು ಮತ್ತೆ ನನಗೆ ಇನ್ನೂ ಹೆಚ್ಚಾಗಿದೆ ಅಂತ ಅನಿಸುತ್ತೆ.
ಸರ್, ಶ್ರೀರಾಮನ್ನ ಬಾಲ್ಯದಲ್ಲಿ ಯಾರೂ ಕೂಡ ನೋಡಿರಲಿಕ್ಕಿಲ್ಲ. ಆದರೆ ರಾಮಲಲ್ಲಾ ಮೂರ್ತಿಯಲ್ಲಿ ಆ ಬಾಲರಾಮನ ಮೂರ್ತಿಯನ್ನು ಬಹಳ ಮನೋಜ್ಞವಾಗಿ, ಭಾವಪೂರ್ಣವಾಗಿ, ಆ ಮುಗ್ಧತೆಯೇ ಮೈದೆ ತಳೆದಂತೆ ಕಾಣಿಸುವ ಹಾಗೆ ಚಿತ್ರಣ ಮಾಡಿದರಲ್ಲ, ಅದು ಅಂಥ ಏಕಾಗ್ರತೆ ಮತ್ತು ಶ್ರದ್ಧೆ ಹೇಗೆ ಬಂತು?
ನೋಡಿ, ಈ ಒಂದು ಅವಕಾಶ ಸಿಕ್ಕಿದಾಗಲೇ ಅದು ನಮಗೆ ತುಂಬ ದೊಡ್ಡ ಜವಾಬ್ದಾರಿ. ನಾವು ದೇಶದ ಜನತೆಗೆ ಇದು ಸುಮಾರು 500 ವರ್ಷದಿಂದ ಕಾಯ್ತಾ ಇದ್ದೀವಿ. ಆ ಒಂದು ಕೆಲಸ ಸಿಕ್ಕಿದಾಗ ದೊಡ್ಡ ಜವಾಬ್ದಾರಿ. ಆ ಜವಾಬ್ದಾರಿಗೆ ನೀವು ಭಾಳಷ್ಟು ತಯಾರಿನೂ ಮಾಡ್ಕೊಬೇಕಾಗತ್ತೆ. ಅದು ಯಾರೇ ಆದರೂ ಮಾಡಿರ್ತಾರೆ, ನಾನೊಬ್ಬನೇ ಅಲ್ಲ, 3 ಜನ ಕಲಾವಿದರು ಎಲ್ಲರೂ ತಯಾರಿಗಳು ಮಾಡಿದ್ದೀವಿ. ತಯಾರಿ ಶ್ರದ್ಧೆ ಎಲ್ಲರಿಗೂ ಇದೆ. ಬಟ್ ನನಗೆ ನನ್ನ ಮನಸ್ಸಿನಲ್ಲಿ ಏನಿತ್ತು ಈ ಕೆಲಸ ಮಾಡಬೇಕಾದ್ರೆ ಅಂದರೆ, ನಮ್ಮ ಟ್ರಸ್ಟ್ ಮೆಂಬರ್ಸ್ ಅಲ್ಲದೇ ಅವ್ರು ಸೆಲೆಕ್ಟ್ ಆದ್ರೂ ದೇಶದ ಜನತೆಗೆ ಇದು ಇಷ್ಟ ಆಗಬೇಕು, ಆ ಮಟ್ಟಕ್ಕೆ ಮಾಡಬೇಕು ಅನ್ನೋದೇ ನನ್ನ ಮನಸ್ಸಲ್ಲಿದ್ದಿದ್ದು. ಸೆಲೆಕ್ಟ್ ಆದ್ರೂ ಜನಕ್ಕೆ ಇಷ್ಟ ಆಗಲ್ಲ ಅಂದರೆ ಅದು ಸರಿಯಾಗಲ್ಲ. ಸೊ ನನ್ನ ಉದ್ದೇಶ ಪ್ರತಿಯೊಬ್ಬ ಭಾರತೀಯರಿಗೂ ಇದೊಂದು ನೋಡಿದ್ರೆ ಒಂದು ಮನಸ್ಸಿಗೆ ನೆಮ್ಮದಿ, ಖುಷಿ ಆಗಬೇಕಪ್ಪ, ಅಷ್ಟು ಕೆಲಸ ಮಾಡಬೇಕು ಅನ್ನೋದಷ್ಟು ಅದಷ್ಟು ಪ್ರಯತ್ನನ ಶ್ರದ್ಧೆಯಿಂದ ಮಾಡಿದೆ. ಈಗ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಿದೆ, ಅದು ಭಾಳ ಸಂತೋಷ.
ಸರ್, ಮೈಸೂರಿನಲ್ಲೇ ಓಡಾಡ್ಕೊಂಡಿದ್ದಂಥವ್ರು ಅರುಣ್ ಯೋಗಿರಾಜು ಅಂತವರು, ನಮ್ಮ ನಡುವೆ ಇದ್ದಂಥ ಶಿಲ್ಪಿ ಇವರು ಈ ಥರದ ಒಂದು ಅದ್ಭುತವಾದಂಥ ಸಾಧನೆಯನ್ನು ಮಾಡ್ತಾರೆ ಅನ್ನುವಂಥ ಆತ್ಮವಿಶ್ವಾಸ ನಿಮಗೆ ಹೇಗೆ ಬಂತು, ಹೇಗೆ?
ಆತ್ಮವಿಶ್ವಾಸ ಬರಲಿಕ್ಕೆ ಕಾರಣ ದಿನನಿತ್ಯ ನಾವು ಮಾಡೋ ಕೆಲಸಗಳ ಮೇಲೆ ನಮಗೆಷ್ಟು ಕಾನ್ಫಿಡೆನ್ಸ್ ಇರುತ್ತೆ. ಜೊತೆಗೆ ನನ್ನ ಮೇಲೆ ನನಗಿಂತ ಅಲ್ಲಿರೋ ಟ್ರಸ್ಟ್ ಮೆಂಬರ್ಸ್ಗಳಿಗೆ ಮತ್ತೆ ಆಗಲಿ, ಮತ್ತು ಬೇರೆ ನನ್ನ ಜೊತೆ ಇದ್ದಂಥವ್ರಿಗೆಲ್ಲ ನನ್ನ ಮೇಲೆ ಆತ್ಮವಿಶ್ವಾಸ ತುಂಬ ಜಾಸ್ತಿ. ಯಾಕಂದರೆ ಅವರೆಲ್ಲ ನನ್ನ ಅಬ್ಸರ್ವ್ ಮಾಡ್ತಿದ್ರು, ನಾನು ಎಷ್ಟು ಶ್ರದ್ಧೆಯಿಂದ ದಿನನಿತ್ಯ ಕೆಲಸ ಮಾಡ್ತೀನಿ ಅನ್ನೋದೆಲ್ಲ. ನನ್ನ ಮೇಲೆ ತುಂಬ ವಿಶ್ವಾಸ ಇಟ್ಟವ್ರು ನಮ್ಮ ತಂದೆ. ನಾನು ಸಣ್ಣ ಅಂದರೆ ಈ ಕೆಲಸದಲ್ಲಿ ಅರ್ಧದಲ್ಲಿದ್ದಾಗಲೇ ಬಂದವ್ರ ಜೊತೆ ಹಂಚ್ಕೊಳ್ಳೋರು, ಕಸ್ಟಮರ್ ಜೊತೆ ಎಲ್ಲ, ನನ್ನ ಮಗ ಚೆನ್ನಾಗಿ ಮಾಡ್ತಾನೆ ತುಂಬ ಕೆಲಸ ಅಂತ. ಆ ವಿಶ್ವಾಸ ಅವ್ರಿಗಿತ್ತು. ಅವರ ವಿಶ್ವಾಸ ಏನಿದ್ರೆ ಅದು ನಿಜ ಆಯ್ತು ಇವತ್ತು.
ಅಷ್ಟೇ, ಇನ್ನೇನು ಹೇಳು.
ಸರ್, ನಿಮಗೆ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಅಂತ ಹೇಳಿದ್ರೆ ಇಂಡಿಯಾ ಗೇಟ್ನಲ್ಲಿ ಒಂದು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಒಂದು 18 ಅಡಿಯ ಒಂದು 28 ಅಡಿಯ ಶಿಲ್ಪವನ್ನು ನಿರ್ಮಾಣ ಮಾಡಿ ಕೊಡ್ತೀರಿ.
28 ಅಡಿ.
ಅದಕ್ಕೆ ಮುಂಚೆ ಪ್ರಧಾನಿ ನರೇಂದ್ರ ಮೋದಿಯವರಿಗೆ ನೀವು ಕೊಟ್ಟಂಥ ಒಂದು ಚಿಕ್ಕದಾದಂಥ ಒಂದು ಐಡಲ್ ಅಂದರೆ ವಿಗ್ರಹ ಸುಭಾಷ್ ಚಂದ್ರ ಬೋಸ್ ಅವರು, ಅದು ಪ್ರಧಾನಿಯವ್ರಿಗೆ ಇಂಪ್ರೆಸ್ ಆಯಿತು, ನಂತರ ನಿಮ್ಗೆ ಅದೊಂದು ಟರ್ನಿಂಗ್ ಪಾಯಿಂಟ್ ಆಯಿತು ಅಂತ ನೀವು ಭಾಳಷ್ಟು ಕಡೆ ಹೇಳ್ಕೊಂಡಿದ್ದೀರಿ.
ಹೌದು
ಅದ್ರ ಬಗ್ಗೆ ಹೇಳಿ ಸರ್.
ನೋಡಿ, ಈಗ ನಾಳೆ ರಿಪಬ್ಲಿಕ್ ಡೇ, ಅದ್ರ ಮುಂದೆ ನಾವು ಒಂದು ಟ್ಯಾಬ್ಲೋ ಹೋದರೆ ನಮ್ಮದು ಪ್ರೈಡ್ ಅಂತ ಹೇಳ್ತೀವಿ. ಅಂಥ ಜಾಗದಲ್ಲಿ ನನಗೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಇನ್ನು ಶತಮಾನಗಟ್ಟಲೆ ಉಳಿಯುವಂಥ ಕೆಲಸ, ಗ್ರನೈಟಲ್ಲಿ ಮಾಡುವಂಥ ಕೆಲಸ ಸಿಕ್ಕಿತ್ತು. ಅದಕ್ಕೂ ಮುಂಚೆ ಸಣ್ಣ ಮಾಡೆಲ್ಲ ನಾನು ಸಬ್ಮಿಟ್ ಮಾಡಿದಾಗ ನಮ್ಮ ಪ್ರತಾಪ್ ಸಿಂಹ ಅವರು ನಮ್ಮನ್ನು ಕರ್ಕೊಂಡೋಗಿ ಅದು ಪರಿಚಯ ಮಾಡಿಸಿದರು. ಆ ಒಂದು ಕೊಟ್ಟಾಗ ನಮ್ಮ ಮೋದಿಯವರು ಸಹ ಆ ವಿಷಯವಾಗಿ ಅರುಣ್ನ ಭೇಟಿ ಮಾಡಿ ಸಂತೋಷ ಮತ್ತು ಈ ಒಂದು ಎಕ್ಸೆಪ್ಷನಲ್ ಸ್ಕಲ್ಪ್ಚರ್ ನೀಡೋದಕ್ಕೆ ಅವ್ರಿಗೆ ಧನ್ಯವಾದ ಅಂತ ಹೇಳಿದ್ರು. ಅಂದರೆ ಅದೊಂದು ಕಾನ್ಫಿಡೆನ್ಸ್ ಸಿಗುತ್ತೆ. ಒಬ್ಬ ಸಣ್ಣ ಊರಿಂದ ಬಂದ ಕಲಾವಿದರಿಗೆ ಒಬ್ಬ ಪ್ರಧಾನಮಂತ್ರಿಗಳ ಮಾತು ಹೇಳಿದಾಗ ಒಂದು ಸ್ಫೂರ್ತಿಯಾಗಿರುತ್ತೆ. ಆಗ ಅನ್ನಿಸ್ತಿತ್ತು ನಾನು ಎಂಥ ಕೆಲಸ ಆದ್ರೂ ತುಂಬ ಶ್ರದ್ಧೆಯಿಂದ ಮಾಡಿ ನಾನು ಜಯಿಸ್ಕೋಬೋದು ಅಂತ. ಆ ಸ್ಫೂರ್ತಿ ನೀಡಿದ್ದು ನಮ್ಮ ಪ್ರಧಾನಮಂತ್ರಿಗಳಿಗೆ ಈ ಟೈಮ್ನಲ್ಲಿ ಧನ್ಯವಾದ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ನೀವು ಒಂದು ತಿಂಗಳ ಮುಂಚೆಯೇ ನಮಗೆ ಒಂದು ಸಣ್ಣ ಸುಳಿವನ್ನು ಕೊಟ್ಟಿದ್ರಿ. ಏನಂದರೆ, ನಾನು ಕೆತ್ತಿದಂಥ ರಾಮಲಲ್ಲಾ ಮೂರ್ತಿಯೇ ಅಂತಿಮ ಆಗುವಂಥ ಆತ್ಮವಿಶ್ವಾಸ ನನ್ನಲ್ಲಿದೆ ಅನ್ನುವಂಥ ಒಂದು ಸಣ್ಣ ಸುಳಿವನ್ನು ಕೊಟ್ಟಿದ್ರಿ. ಅದರ ಜೊತೆಗೆ ಆ ಒಂದು ರಾಮಲಲ್ಲಾ ಮೂರ್ತಿಯ ಜೊತೆಗೆ ಅದರ ಸುತ್ತ ಇರತಕ್ಕಂಥ ಪ್ರಭಾವಳಿಯನ್ನು ಕೂಡ ವಿವರಿಸಿದ್ರಿ. ಇಂಥ ಒಂದು ಪರಿಕಲ್ಪನೆ ಹೆಂಗೆ ಉಟ್ಕೊಳ್ತು?
ನೋಡಿ, ಪರಿಕಲ್ಪನೆ ಹೇಳ್ಕೊತು ಅಂದರೆ ನಮಗೆ ಹೇಳಿದ್ನಲ್ಲ, ನಾವು ಈ ಒಂದು ಶಿಲ್ಪ ಪರಂಪರೆ ಮನೆತನದಲ್ಲಿರೋದ್ರಿಂದ ನಮಗೆ ಪ್ರಭಾವಳಿ ಒಂದು ಅಲಂಕಾರಿಕ ಭಾಗವಾದರೂ ಸಹ ನಾವು ಅದರಲ್ಲಿ ವಿಷ್ಣುವಿಗೆ ಸಂಬಂಧಪಟ್ಟ ಅವತಾರಗಳನ್ನ ತೋರಿಸೋಣ, ಮತ್ತು ಸೂರ್ಯನ ವಂಶಸ್ಥರ ರಾಮರಾದ್ರಿಂದ ಸೂರ್ಯನ ಒಂದು ನಮ್ಮ ಒಂದು ಸಾಂಕೇತಿಕವಾಗಿ ಮೇಲೆ ತೋರಿಸೋಣ ಅಂತ ಈ ರೀತಿ ಒಂದು ಎಲ್ಲ ಡೆವಲಪ್ ಮಾಡ್ಕೊಂಡು ಹೋಗಿದ್ದೆ ಹೋಮ್ವರ್ಕ್ಸ್ ಭಾಳಷ್ಟು. ಮತ್ತು ಈ ರಿಲೇಟೆಡ್ ರೆಫರೆನ್ಸ್ ಏನು ಮಾಡ್ಬೋದು ಅಂತ ಹಳೆ ವಿಗ್ರಹಗಳಲ್ಲಿ ಹಿಂದಿನವ್ರು ಏನು ಮಾಡಿದ್ದಾರೆ ಎಲ್ಲ ನಾನು ಆಲ್ಮೋಸ್ಟ್ ಡಾಕ್ಯುಮೆಂಟ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಹೇಳಿದಾಗ ಅದನ್ನು ಕಮಿಟಿಯವರು ಒಪ್ಕೊಂಡ್ರು. ಅಲ್ಲಿ ಅಲಂಕಾರಿಕವಾಗಿ ನೀವು ಏನು ಬಳ್ಳಿ ಏನು ಹಾಕಿದ್ರು ಯಾರೂ ಕೇಳಲ್ಲ, ಬಟ್ ನಾನು ಇದನ್ನು ಹಾಕೋಣ ಅಂತೇಳಿ ಸ್ವಲ್ಪ ನಾನು ಮಾತಾಡಿದಾಗ ಅವರು ಒಪ್ಕೊಂಡು ಮಾಡಿದ್ರು. ಬೇರೆಯವ್ರಿಗೂ ಇದನ್ನು ಮಾಡ್ಲಿಕ್ಕೆ ಸಜೆಸ್ಟ್ ಮಾಡಿದ್ರು.
ಸರ್, ನೀವು ಕೂಡ ಮೈಸೂರಿನವರೇ, ಆದರೆ ರಾಮಲಲ್ಲಾ ಮೂರ್ತಿಗೆ ಸಿಕ್ಕಂಥ ಶಿಲ್ಪ ಕೂಡ ಮೈಸೂರಿನದ್ದೇ. ಎರಡೂ ಕೂಡ ಸಮೀಕರಣ ಇದರಲ್ಲಿ ಸೇರಿಕೊಂಡಿದೆ. ಅದ್ರ ಬಗ್ಗೆ, ಕಲ್ಲಿನ ಬಗ್ಗೆ ಹೇಗೆ ಹೇಳ್ತೀರಿ ಸರ್?
ಇಲ್ಲ, ಮೈಸೂರಿನ ಕಲ್ಲು ಯಾವಾಗಲೂ ಕೆತ್ತನೆ ಮಾಡಲಿಕ್ಕೆ ಭಾಳ ಸಪೋರ್ಟಿವ್ ಆಗಿರುತ್ತೆ. ಅದು ಭೂಮಿಯಿಂದ ಒಳಗೆ ಸಿಗುವಂಥ ಕಲ್ಲಿದು. ಭೂಮಿಯಿಂದ ಈಚೆ ಬಂದ ಮೇಲೆ ಕೆಲವು ವರ್ಷಗಳ ಕಾಲ ನಿಮಗೆ ಮೃದುವಾಗಿರುತ್ತೆ. ಆಗ ನಾವು ಹೆಚ್ಚಿನ ಕುಸುರಿ ಕೆಲಸ ಮಾಡಿ ಚೆನ್ನಾಗಿ ಮಾಡ್ಬೋದು. ಆದರೆ ಈಗ ನಮಗೆ ನೀಡಿದ ಕಲ್ಲು ಆಲ್ರೆಡಿ ಈ ಒಂದು ವಾಟರ್ ಕಂಟೆಂಟ್ ಆಪರೇಟ್ ಆಗಿ ತುಂಬ ಹಾರ್ಡ್ನೆಸ್ ಇರುವಂಥ ಕಲ್ಲು, ಅದು ಸ್ವಲ್ಪ ಕೆಲಸ ಮಾಡಲಿಕ್ಕೆ ಕಷ್ಟ ಆಗುವಂಥ ಇದು. ಬಟ್ ನಮ್ಮ ಅಲ್ಲಿ ಈ ಒಂದು ಟೆಸ್ಟಿಂಗ್ ಆಗಬೇಕಾಗಿರುತ್ತೆ. ಈ ಕಂಪ್ರೆಷನ್ ಟೆಸ್ಟ್ ಇರ್ಬೋದು, ಭಾಳಷ್ಟು ಟೆಸ್ಟಿಂಗಿಗೆ ನಮ್ಮ ಹತ್ರ ಸ್ಯಾಂಪಲ್ ಪೀಸ್ ಕಟ್ ಮಾಡ್ತಿರ್ತಾರೆ. ಅದರ ಟೆಸ್ಟಾಗಿ ಅಪ್ರೂವಲ್ ಆದಮೇಲೆ ಇದು, ಏಕೆಂದರೆ ಅದು ದೇಶದ ಇಂಪಾರ್ಟೆಂಟ್ ಪ್ರಾಜೆಕ್ಟ್ ಆದ್ದರಿಂದ ಎಲ್ಲ ಒಂದು ಟೆಕ್ನಿಕಲ್ ಆಸ್ಪೆಕ್ಟ್ಸುವೆ ಎಲ್ಲ ಸೈಂಟಿಸ್ಟ್ಗಳು ಚೆಕ್ ಮಾಡ್ತಾರೆ. ಚೆಕ್ ಮಾಡಿ ಈ ಕಲ್ಲು ಸರಿ ಇದೆ ಅಂದಮೇಲೆ ನಮಗೆ ಈ ಕೆಲಸ ಶುರು ಮಾಡಿದ್ವಿ. ಎಲ್ಲೋ ರಾಮರಿಗೆ ಒಂದು ಸಣ್ಣ ರೈತರ ಜಮೀನಿಂದ ಅವ್ರಿಗೆ ಏನೋ ದರ್ಶನ ಕೊಡಿಸ್ಲಿಕ್ಕೆ ಅವರೇ ಯೋಚನೆ ಮಾಡಿದ್ದಾರೆ, ಅವರು ತೀರ್ಮಾನ ಮಾಡಿದ್ದಾರೆ. ನಾನು ಎಲ್ಲ ಕಡೆ ಹೇಳ್ತಾ ಇದ್ದೆ, ನಿಮಗೆ ಬೇಕು ಅಂದರೆ ನಿಮಗೆ ಪ್ರಪಂಚದ ಎಷ್ಟು ಎಕ್ಸ್ಪೆನ್ಸಿವ್ ಕಲ್ಲಾದರೂ ಅವ್ರು ತರಿಸ್ಬೋದು, ಬಟ್ ಅವರು ಸಣ್ಣ ರೈತರ ಮನೆಯಿಂದ ತೊಗೊಂಡೋಗಿದ್ದಾರೆ, ಅದು ಅವ್ರ ಇಚ್ಛೆ.
ಸರ್, ಈ ಒಂದು ಈ ಶಿಲ್ಪದಲ್ಲಿ ತುಂಬ ಪರಿಣಿತಿಯನ್ನು ಬಂದು ಇಡೀ ರಾಷ್ಟ್ರದಲ್ಲಿ ಉತ್ತುಂಗ ಸ್ಥಿತಿಗೆ ತಲುಪಿರ್ತಕ್ಕಂಥ ನಿಮ್ಮ ಹಿಂದೆ ನಿಮ್ಮ ಹತ್ರ ಶಿಲ್ಪಕಲೆಯನ್ನು ಕಲೀಲಿಕ್ಕೆ ಅಸಂಖ್ಯಾತರು ಇವತ್ತು ಕ್ಯೂನಲ್ಲಿ ನಿಂತಿದ್ದಾರೆ. ಅವರಿಗೆ ಕಲಿಸ್ಕೊಡೋದಕ್ಕೆ ಏನಾದ್ರು ವ್ಯವಸ್ಥೆ ಮಾಡ್ತೀರಾ? ನಿಮ್ಮ ಈ ಒಂದು ಪೀಳಿಗೆ ಅಂದರೆ ಈ ಒಂದು ನಿಮ್ಮ ಕಲೆ ಮುಂದಕ್ಕೆ ಕ್ಯಾರಿ ಆಗಲಿಕ್ಕೆ, ಅಂದರೆ ಮುಂದುವರ್ಸ್ಕೊಂಡು ಹೋಗಲಿಕ್ಕೆ ಏನಾದರೂ ಪ್ಲ್ಯಾನ್ ಇದೆಯಾ?
ಹೌದು, ನನಗೆ ಈಗ ನಾನು ತುಂಬ ಸಣ್ಣ ಮಟ್ಟದಲ್ಲಿ ಮಾಡ್ತಾಯಿದ್ದೆ, 4-5 ಮಕ್ಕಳಿಗೆ ಮಾತ್ರ ನನ್ನ ಕೈಲಾಗ್ತಿತ್ತು. ಬಟ್ ಈ ಥರ ಒಂದು ಆಸಕ್ತಿ ಇದ್ದರೆ ಫುಲ್ ಟೈಮ್ ಒಂದು ಇದ್ರ ರಿಲೇಟೆಡ್ ಒಂದು ಸಾಂಪ್ರದಾಯಿಕ ಶಿಲ್ಪ ಗುರುಕುಲ ಪದ್ಧತಿಯಲ್ಲಿ ಮಕ್ಕಳಿಗೆ ಒಂದು ಅಭ್ಯಾಸ, ಜೊತೆಗೆ ಈ ವಿಷಯವಾಗಿ ಸಮಯ ಸಿಕ್ಕಿದ್ರೆ ನಾನು ಮೈಸೂರು ವಿಶ್ವವಿದ್ಯಾನಿಲಯದ ಕುಲಪತಿಗಳ ಜೊತೆ ಮಾತಾಡಿ ಒಂದು ಟೆಕ್ನಿಕಲ್ ಕೋರ್ಸ್, 1 ವರ್ಷದ ಕೋರ್ಸ್ ಅಥವಾ 1.5-2 ವರ್ಷದ ಕೋರ್ಸ್ ಏನಾದರೂ ಮಕ್ಕಳಿಗೆ ITI ರೀತಿ ಒಂದು ಸರ್ಟಿಫಿಕೇಷನ್ ಕೋರ್ಸ್ ಮಾಡ್ಬೋದಂತ ಒಂದು ಡಿಸ್ಕಸ್ ಮಾಡಿ. ಸೊ ಇದು ಮಾಡಿದ್ರೆ ಏನಾಗುತ್ತೆ ಅಂದರೆ ನಮಗೆ ನೋಡಿ ಒಂದು ಶಿಲ್ಪಕಲೆ ಮತ್ತೆ ಅದಕ್ಕೆ ಆದ್ಯತೆ ಸಿಗ್ತಾ ಇದೆ ದೇಶದಲ್ಲಿ. ಬರೀ ಹೇಗೋ ಒಂದು ನಿರ್ಮಾಣ ಆಗೋದಕ್ಕಿಂತ ಮತ್ತೆ ಪ್ರತಿಯೊಂದು ದೇವಸ್ಥಾನಗಳ ಒಂದು ದೇವಸ್ಥಾನದಲ್ಲೂ ಸಹ ಒಂದು ನಮ್ಮ ಹಿರಿಯರು ಮಾಡಿದ್ದ ಒಂದು ಆ ವೈಭವೀಕರಣ ಬರಲಿ ಮತ್ತೆ ಅಂತ ನಾನು ಈ ಒಂದು ಕೆಲಸಗಳು ಮಾಡಿದ್ರೆ ಅದು ಮತ್ತೆ ಬರ್ಬೋದು ಅನ್ನೋ ಒಂದು ನಂಬಿಕೆ ಇದೆ ನನಗೆ.
ಸರ್, ಅಂತಿಮವಾಗಿ ಇಷ್ಟು ದೊಡ್ಡ ಸಾಧನೆಯನ್ನು ಮಾಡಿದಿರಿ, ಈ ಸಾಧನೆಯನ್ನು ಯಾರಿಗೆ ಅರ್ಪಣೆ ಮಾಡ್ತೀರಿ?
ಈ ಒಂದು ಸಾಧನೆಯನ್ನು ನಾನು ನನ್ನನ್ನು ಈ ರೀತಿ ಬೆಳೆಸಿದಂಥ ನಮ್ಮ ತಂದೆ ತಾಯಂದಿರಿಗೆ, ಈ ಸಾಧನೆಯಲ್ಲಿ ನನಗೆ ತುಂಬ ಸ್ಫೂರ್ತಿಯಾಗಿ ನನ್ನ ಬೆನ್ನಿಂದ ನಿಂತ ನನ್ನ ಪತ್ನಿ ವಿಜೇತಾ ಅವರಿಗೆ, ಮತ್ತು ನಮ್ಮ ಕುಲದೇವರಾದ ಸಿದ್ದಪ್ಪಾಜಿ ದೇವರಿಗೆ ನಾನು ಅರ್ಪಿಸ್ಲಿಕ್ಕೆ ಇಷ್ಟ ಬಯಸ್ತೀನಿ.
ಧನ್ಯವಾದಗಳು ಸರ್. ಇವಿಷ್ಟು ಶಿಲ್ಪಿ ಅರುಣ್ ಯೋಗಿರಾಜ್ ಅವರ ಮಾತುಗಳು. ಅವ್ರು ಹೇಳಿದಷ್ಟು ತಮ್ಮ ಇಡೀ ಸಾಧನೆಯನ್ನು ತಮ್ಮ ಕುಟುಂಬದವರು, ತಮಗೆ ನೆರವಾದಂಥ, ಸಹಕಾರ ನೀಡಿದಂಥ ಪ್ರತಿಯೊಬ್ಬರಿಗೂ ಅರ್ಪಣೆ ಮಾಡ್ತೀವಿ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಕ್ಯಾಮರಾಮನ್ ರವಿಕುಮಾರ್ ಜೊತೆ ರಾಘವೇಂದ್ರ, BTV news, Mysuru.